ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣದಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಪ್ರಧಾನಮಂತ್ರಿ ಜಲಜೀವನ್ ಮಿಷನ್ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಸ್ಥಳೀಯ ಪಂಚಾಯಿತಿಯು pump storage water tank, overhead ನೀರಿನ ಟ್ಯಾಂಕ್ಗಳನ್ನು ನಿರ್ಮಿಸುವ ಮೂಲಕ ಒಂದು ಸಾವಿರದ ಐನೂರಕ್ಕೂ ಹೆಚ್ಚು ಮನೆಗಳಿಗೆ ನೀರು ಪೂರೈಸುತ್ತಿದೆ.
ನಮಗೆ ಮೊದಲೇ ನೀರಿನ
ಈ ಕುರಿತು ದೂರದರ್ಶನದೊಂದಿಗೆ ಫಲಾನುಭವಿ ಕಲ್ಪನಾ, ಜಲಜೀವನ್ ಮಿಷನ್ ಯೋಜನೆಯಿಂದ ನೀರಿನ ಸಮಸ್ಯೆ ನೀಗಿದೆ ಎಂದು ಸಂತಸ ಹಂಚಿಕೊಂಡರು.
ಭಾಳ ದೂರ ಹೋಗಬೇಕಾಗಿತ್ತು, ಮಕ್ಕಳಿಗೆ ಸ್ಕೂಲಿಗೆಲ್ಲ ಬಿಡ್ಲಿಕ್ಕೆ ಭಾಳ ಸಮಸ್ಯೆ ಆಗ್ತಿತ್ತು. ಈಗ ಮನೆಗೆ ನಳ ಕೊಟ್ಟಿದ್ರಿಂದ ಭಾಳ ನಮಗೆ ಅನುಕೂಲ ಆಗಿದೆ. ಈಗ ನಮಗೆ ನೀರಿಂದ ಏನು ತೊಂದರೆ ಇಲ್ಲ. ಡೈಲಿ ನೀರಿಂದ ಏನು ನಮಗೆ ಇದು ತಲೆ ಬಿಸಿ ಇಲ್ಲ. ಹಾಗಾಗಿ ನೀರಿಂದ ಅನುಕೂಲ ಭಾಳ ಇದೆ. ಕುಡಿಲಿಕ್ಕೆ ಆಗಲಿ, ಬಳಸಲಿಕ್ಕೆ ಆಗಲಿ ನಮಗೆಲ್ಲದಕ್ಕೂ ಅನುಕೂಲ ಆಗ್ತಾಯಿದೆ.
ಮೊದಲು ನಮ್ಮೂರಲ್ಲಿ
ಫಲಾನುಭವಿ ರಮಾ ದಯಾನಂದ ಆಚಾರಿ, ಈ ಹಿಂದೆ ವಾರಗಟ್ಟಲೆ ನೀರಿನ ಸರಬರಾಜು ಆಗುತ್ತಿರಲಿಲ್ಲ. ಈ ಯೋಜನೆಯಿಂದ ನೀರಿನ ಬವಣೆಗೆ ಪರಿಹಾರ ದೊರಕಿದೆ ಎಂದರು.
ನೀರಿನ ಇದಿದೆ. ಮೊದಲಾದರೆ ವಾರಗಟ್ಟಲೆ ನೀರು ಇರ್ತಾ ಇರಲಿಲ್ಲ, ಸೌಲಭ್ಯಗಳು ಕಮ್ಮಿ ಆಗ್ತಾ ಇತ್ತು. ನೀರಿನ ತ ಕುಡಿಯುವ ನೀರಿನ ಅಭಾವ ಇತ್ತು ನಮಗೆ. ಇವತ್ತಿಗೆ ಆ ಅಭಾವ ಇಲ್ಲ. ಜೆ ಜೆ ಎಮ್ ಎನ್ನುವ ಗೌರ್ಮೆಂಟ್ನ ಸವಲತ್ತಿನಿಂದ ನಮಗೆ ಕುಡಿಯುವ ನೀರಿನ ಅಭಾವ ಇಲ್ಲ. ಎಲ್ಲ ರೀತಿಯಿಂದ ನೀರು ಪೂರೈಕೆ ಆಗ್ತಾ ಇದೆ. ಒಳ್ಳೆಯ ಯೋಜನೆ ಇದೆ ಇದು.
ನಮ್ಮ ಮನೆಯವರೆಲ್ಲ ಕೆಲ್ಸಕ್ಕೆ ಹೋಗ್ತಿದ್ದಾರೆ.
ಮತ್ತೊಬ್ಬ ಫಲಾನುಭವಿ ಮನೆ ಮನೆಗೆ ನೀರು ಪೂರೈಸುವ ಈ ಯೋಜನೆಯಿಂದ ಅನುಕೂಲವಾಗಿರುವ ಬಗ್ಗೆ ಸಂತಸ ವ್ಯಕ್ತಪಡಿಸಿದರು.
ನೀರು ಕೊಟ್ಟಿದ್ದಾರೆ ಅದು ಪಂಚಾಯತಿಯಿಂದ, ಈಗೇನು ತೊಂದರೆ ಇಲ್ಲ. ಮತ್ತು ಈಗ ತ ನೀರಿಂದೇನು ಸಮಸ್ಯೆ ಇಲ್ಲ. ನೀರು ತುಂಬ ಹಿಂಗೆ ಯಾರಾದರೂ ಒಬ್ಬರು ಇರ್ತೀರಿ. ಈಗ ಹಿಂಗೆ ಕಷ್ಟ ಏನಿಲ್ಲ ನೀರಿಂದು. ಅಡುಗೆ ಮಾಡಲಿಕ್ಕೆ ಹಿಂಗೆ ಎಂತಾದ್ರು ಇದು ಮಾಡಲಿಕ್ಕೆಲ್ಲ ಸಾಕಷ್ಟು ನೀರಿಗೆ ಒದ್ದೆ ಆಗ್ತಿದೆ.
ಕೆಲವರಿಗೆ ಬಾವಿ ಕೂಡ.
ಗೋಕರ್ಣ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುಮನಾ ಗೌಡ, ಪ್ರಧಾನಮಂತ್ರಿ ಜಲಜೀವನ್ ಮಿಷನ್ ಯೋಜನೆಯನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡಿರುವುದರಿಂದ ತಮ್ಮ ಪಂಚಾಯಿತಿಗೆ ತಾಲೂಕು ಮಟ್ಟದ ಪ್ರಶಸ್ತಿ ಸಂದಿರುವ ಬಗ್ಗೆ ತಿಳಿಸಿದರು.
ಎಲ್ಲ ಕುಟುಂಬಗಳಿಗೂ ಜೆ ಜೆ ಎಮ್ ಅಡಿಯಲ್ಲಿ ನಾವು ಕೊಡ್ತಾ ಇದ್ದೇವೆ, ನೀರನ್ನು ಮನೆ ಮನೆಗೆ ಕೊಡ್ತಾ ಇದ್ದೇವೆ. ಹಾಗಾಗಿ ಇಲ್ಲೆಲ್ಲರಿಗೂ ಕೂಡ ನೀರಿನ ಸಂಪರ್ಕದಿಂದ ಖುಷಿಪಟ್ಟಿದ್ದಾರೆ. ನಮಗೂ ಕೂಡ ತಾಲೂಕಾ ಮಟ್ಟದ ಒಂದು ಅವಾರ್ಡ್ ಕೂಡ ಸಿಕ್ಕಿದೆ. ಅನುಷ್ಠಾನ ಮಾಡಿದ ಬಗ್ಗೆ ತಾಲೂಕಾ ಮಟ್ಟದ ಅವಾರ್ಡ್ ಕೂಡ ಸಿಕ್ಕಿದೆ. ಹಾಗಾಗಿ ಇದು ಒಂದು ಒಳ್ಳೆಯ ಕೇಂದ್ರ ಸರ್ಕಾರ ಯೋಜನೆ.